ಒಂದೇ ಓಟ ಅಲ್ಲಿ ಸೋತೋಗ್ಬಿಟ್ಟೆ ನಾನು.
ಒಂದು ಈ ಭಾರತದಲ್ಲಿ ನಡೀತಾ ಇರೋಂಥ ದುರಾದೃಷ್ಟ ಕತೆ ಅಂದರೆ ಈ chintamani ಕತೆ. ಭಾರತಕ್ಕೆ ಸಂವಿಧಾನ ಕೊಟ್ಟಂತ, ಎಲ್ರಿಗೂ ಮಹಾನ್ ಚೈತನ್ಯ ಕೊಟ್ಟಂತ ಅಂಬೇಡ್ಕರ್ ಅವರ ಪುತ್ಥಳಿ ಇಕ್ಕೋದಕ್ಕೆ ತೊಂದರೆ ಬೀಳ್ತಾ ಇರುವಂಥದ್ದು ನೋಡಿ ನಾಚಿಕೆ ಆಗ್ತದೆ. ಇದನ್ನ ಆ ಸಂವಿಧಾನದಲ್ಲಿ ಬಂದಂಥ ಒಬ್ಬ ವಿಧಾನಸಭೆ ಸದಸ್ಯರು, ಒಬ್ಬ ಉನ್ನತ ಶಿಕ್ಷಣ ಸಚಿವರು ಇದನ್ನ ತಡೆ ಹಿಡಿಯೋದು ಅಂದ್ರೆ ನಾಚಿಕೆ ಕೆಟ್ಟತನ. ಇದೇ ಆಗ್ಬೋದು chintamani ತಾಲೂಕಲ್ಲಿ. ಅಲ್ಲಿ ಚಿಲಕನರ್ ಹೋಬ್ಳಿಯಲ್ಲಿ ವಾಲ್ಮೀಕಿ ನಿಕ್ಕೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ EO, Ambedkar ನಿಕ್ಕೋದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಇವತ್ತು ಅಲ್ಲಿನೂ ಹೋರಾಟ ಮಾಡಬೇಕು ಅಂತಿದ್ದಾರೆ. chintamani ತಾಲೂಕಲ್ಲೇ ಅಂಬೇಡ್ಕರ್ ವಿಗ್ರಹ ಇಕ್ಕಿಲ್ಲ ಅಂದ್ರೆ ನೀನು ಅಂಬೇಡ್ಕರ್ ಸಂವಿಧಾನಕ್ಕೆ ಬೆಲೆ ಕೊಟ್ಟಿದ್ದೇನೋ.
ನಾ ಸರ್ಕಲ್ ಇಕ್ಬೇಕು ಇಲ್ಲಿ ಸರ್ಕಲ್
ಬೆಳಗಾಮಲ್ಲಿ 100 ವರ್ಷ ಅಂತೇಳಿ ಕಾಂಗ್ರೆಸ್ ಸರ್ಕಾರ ಅಂಬೇಡ್ಕರ್ ಜಯಂತಿ ಮಾಡ್ತಾರೆ. 100 ವರ್ಷದ ಸಂಭ್ರಮಾಚರಣೆ ಮಾಡಿ ಒಬ್ಬ CM ಸಿದ್ದರಾಮಣ್ಣವರು ನೇತೃತ್ವದಲ್ಲಿರೋಂಥ ಒಂದು ಮಂತ್ರಿಮಂಡಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ರಿಗೂ ಬೇಕಾಗಿರೋಂಥ ಈ ದೇಶದ ಇತರೆ ದೇಶಗಳಲ್ಲಿ ಗೌರವಿಸುವಂಥ ವ್ಯಕ್ತಿ.
ನಮ್ಮ ದೇವ್ರ ದೇವ್ರ ನಮ್ಮ ಗುರು.
ಆದ್ರಿಂದ ವಿಶ್ವ ಗಮನ ಸೆಳೆದಿರುವಂಥದ್ದು ಚಿಂತಾಮಣಿಯಲ್ಲೊಂದು ಅವರ ಒಂದು ವಿಗ್ರಹ ಇಕ್ಕಿ ಅವರ ಮಕ್ಕಳು ಆದರ್ಶವಾಗಿರಲಿ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳು ಕಲೀಲಿ, ಶೋಷಣೆಗೆ ಒಳಗಾಗ್ಕೂಡ್ದು ಅಂತೇಳಿ ನಾನಾ ಬುಕ್ಕುಗಳೇ ಅಂಬೇಡ್ಕರ್ದು ಗ್ರಂಥಗಳು ಬರ್ದಂಗೆ ಬರ್ದಿದ್ದಾರೆ. ಅಂಥವ್ರಿಗೆ ಇವತ್ತು ಒಂದು ಜಾಗ ಇಲ್ಲ. ಅದಕ್ಕೆ ಎಲ್ಲರೂ ಹೋರಾಟ ಮಾಡ್ತಾವ್ರೆ ಅಂದ್ರೆ ಭಾರಿ ದುರಾದೃಷ್ಟಕರ ಆಗ್ತದೆ. ಇದನ್ನ ಖಂಡಿಸಿ ಇವತ್ತು ಅದರ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳು ನಾವೆಲ್ಲರೂ ಸೇರಿ ಇವತ್ತು ವಿಧಾನಸೌಧ ಚಲೋ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
4 ದಿನದಿಂದ ಗಲಾಟೆ ಅಣ್ಣ ಅದು. ನಮ್ಮ ಜನನ ಬೈದಿದ್ದಕ್ಕೆ 4 ದಿನದಿಂದ ಗಲಾಟೆ ವೆಲ್ಸಾಯ್ ಸ್ಕೂಲಲ್ಲಿ.
ಇದನ್ನ ನ್ಯಾಯಾಂಗದ ಮುಖಾಂತರ, DC ಮುಖಾಂತರನೂ ನಾವು ಇದರ ಹಿಂಬರ ಪಡೆದು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇದನ್ನ ಪರ್ಮಿಷನ್ನು ತರುವಂಥ ಕೆಲಸ ಆಗಬೇಕು. ಇದು ಇವತ್ತಿಗೆ ಹೋರಾಟದಿಂದ ಆಗದಿದ್ರು ನ್ಯಾಯಾಲಯದ ಮುಖಾಂತರ ವಿಜಯ ಸಾಧಿಸುವಂಥದ್ದು ಆಗಬೇಕು. ಅಧಿಕಾರ ಶಾಶ್ವತವಲ್ಲ. ಅಧಿಕಾರಕ್ಕೋಸ್ಕರ ತ್ಯಾಗ ಮಾಡಿದಂಥವ್ರು ಅಧಿಕಾರ ತಂದ್ಕೊಳ್ಳಿ, ದೇಶ ಸುಭದ್ರವಾಗಿರ್ಲಿ ಅಂತೇಳಿ ಒಂದೊಂದು ಬುಕ್ ಸಂವಿಧಾನ ಓದೋರ್ಗೆ ಗೊತ್ತಾಗುತ್ತೆ. ಅವರು ಮಾಡಿದಂಥ ಅಂಬೇಡ್ಕರ್ ಅವರು ಕೆಲಸಗಳನ್ನ ಇವತ್ತು ಅವರ ಒಂದು ಪ್ರತಿಮೆನ ಹೋರಾಟದ ಮುಖಾಂತರ ಇಕ್ತಾ ಇರೋದು ಒಂದು ದುರಾದೃಷ್ಟಕರ ಅಂತ ಹೇಳಿದ್ದೀನಿ. ಆದ್ರಿಂದ ಇದು ಒಳ್ಳೇದಾಗ್ಲಿ. ಅಲ್ಲೇ ಪ್ರತಿಮೆ ಸ್ಥಾಪಿಸೋಣ, ಎಲ್ಲಿ ಪ್ರತಿಮೆ ಇಕ್ಬೇಕು ಅಲ್ಲಿ ಇಕ್ಕೇ ಇಕ್ತೀರನ. ಇದನ್ನ ಹೋರಾಟದ ಮುಖಾಂತರ ನಾವು ಜಯ ಪಡೆಯೋಣ ಅಂತ ಇವತ್ತು ವಿಧಾನಸೌಧ ಚಲೋ ಹೋರಾಟ ಎಲ್ಲರೂ ಸೇರಿ ಅಂಬೇಡ್ಕರ್ ಪ್ರತಿಮೆ ಬೇಕು ಅಂತ ಹೋರಾಟ ಮಾಡ್ತಾರೆ.
ಮಾಡೋಣ.
ನನ್ನ ಹೆಸರು GC Venkataramanappa ಅಂತ, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸಮತಾ ಸೈನಿಕ ದಳದ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ, ಚಿಕ್ಕಬಳ್ಳಾಪುರ. ಈ ದಿನ ಚಿಂತಾಮಣಿಯಿಂದ ಬೆಂಗಳೂರಿನ ವಿಧಾನಸೌಧ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಬಗ್ಗೆ. ಇದೊಂದು ಈ ಭೂಮಿ ಮೇಲೆ ಬಹುಶಃ ಎಲ್ಲೂ ನಡೆದಿರ್ತಕ್ಕಂಥ ಘಟನೆ ನಡೀತಾ ಇದೆ chintamani ನಗರದಲ್ಲಿ. ಯಾರು ನಿಮಗೆ ಸಂವಿಧಾನವನ್ನು ಕೊಟ್ಟರು, ಯಾರ ಸಂವಿಧಾನ ಅಡಿಯಲ್ಲಿ ನೀವು ಶಾಸಕರಾಗ್ತಾ ಇದ್ದೀರಿ, ಸಂಸದರಾಗ್ತಾ ಇದ್ದೀರಿ, ಸಚಿವರಾಗ್ತಾ ಇದ್ದೀರಿ, ಮಂತ್ರಿಗಳಾಗ್ತಾ ಇದ್ದೀರಿ, ಮುಖ್ಯಮಂತ್ರಿಗಳಾಗ್ತಾ ಇದ್ದೀರಿ, ಅವರ ಆಶಯಗಳಿಗೆ ನೀವು ಕೊಡ್ಲಿ ಪೆಟ್ಟು ಕೊಡೋದಕ್ಕೆ ಹೊರಟಿದ್ದೀರಿ ಇವತ್ತು ಈ ಜನಪ್ರತಿನಿಧಿಗಳು. ಇದನ್ನ ಭೂಮಿ ಮೇಲಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಖಂಡಿಸಬೇಕಾಗಿರ್ತಕ್ಕಂಥ ಸಂಗತಿ. ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅಂದ್ರೆ ಸಮಾನತೆಯ ಪ್ರತೀಕ. ಆ ಸಮಾನತೆಯ ಪ್ರತೀಕವನ್ನ ನೀವು ಹತ್ತಿಕ್ಕೋಕ್ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ, ನೀವು ಈ ಸಂವಿಧಾನಬದ್ಧವಾಗಿ ಆಯ್ಕೆ ಆಗಿರ್ತಕ್ಕಂಥದ್ದು ನೀವು, ಇದೊಂದು ದುರ್ದೈವ chintamani ನಗರಕ್ಕೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ನಿಮಗೇನಾದ್ರೂ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ದಲಿತರು, ಹಿಂದುಳಿದವರು. ಆದರೆ ಅಧಿಕಾರಕ್ಕೆ ಬಂದ ತಕ್ಷಣನೇ ಮಾನ್ಯ ಸಿದ್ದರಾಮಯ್ಯನವರು ದಲಿತರ ಬೆನ್ನು ಮೂಲೆ ಮುರಿಯುವ ರೀತಿಯಲ್ಲಿ ಆಡಳಿತ ನಡೆಸ್ತಾ ಇದ್ದಾರೆ. ಇದಕ್ಕೆ ನಮ್ಮ ವಿರೋಧ ತೀವ್ರವಾಗಿರುತ್ತೆ. 2 ವರ್ಷಗಳಿಂದನೂ ಸಹ ನಾವು ವಿರೋಧ ಮಾಡ್ತಾ ಇದ್ದೇವೆ. ಏನು ಇವತ್ತು chintamani ನಗರದಲ್ಲಿ ನಡೀತಾ ಇರ್ತಕ್ಕಂಥ ಈ ಸಂಗತಿ ಇಡೀ ದೇಶದಾದ್ಯಂತ ತಾವು ಗಮನಿಸಬೇಕು. ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ. ಇಲ್ಲಿರ್ತಕ್ಕಂಥ ಸಚಿವರಾಗಿರ್ಬೋದು, ಸಂಸದರಾಗಿರ್ಬೋದು, ಇಲ್ಲ MLAಗಳಾಗಿರ್ಬೋದು, ಯಾರೇ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಟ್ಟಿದ್ದೀರ ಅಂದ್ರೆ ನೀವು ಸಂವಿಧಾನಕ್ಕೆ ಗೌರವ ಕೊಟ್ಟಂಗೆ, ನೀವು ಜನಾಂಗಕ್ಕೆ ಗೌರವ ಕೊಟ್ಟಂಗೆ, ದಲಿತರ ಗೌರವ ಕೊಟ್ಟಂಗೆ, ಇಡೀ ಮಾನವ ಕುಲಕ್ಕೆ ಗೌರವ ಕೊಟ್ಟಂಗೆ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇಡೋದಕ್ಕೆ ವಿರೋಧ ಮಾಡ್ತಾ ಇದ್ದೀರಂದ್ರೆ ನೀವು ಆ ಸ್ಥಾನದಲ್ಲಿರ್ತಕ್ಕಂಥದಕ್ಕೆ ಅನರ್ಹರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅನರ್ಹರು ನೀವಾಗ ನೀವೇ ಬಂದ್ಬಿಡ್ಬೇಕು ಆಚೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ನಮ್ಮ ದೇಶಕ್ಕೆ ಒಂದು ಕೊಡುಗೆಯನ್ನ ಸಂವಿಧಾನದ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆಯಲ್ಲ, ಅದು ಯಾರು ಮರೆಯೋದಕ್ಕಾಗೋದಿಲ್ಲ.
ಯಾರು
ಅದೇ ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ನೀವು ಶಾಸಕರು ಆಗ್ತಾ ಇರ್ಲಿಲ್ಲ, ಸಂಸದರು ಆಗ್ತಾ ಇರ್ಲಿಲ್ಲ, ಮಿನಿಸ್ಟ್ರು ಆಗ್ತಾ ಇರ್ಲಿಲ್ಲ. ಇವತ್ತು ಒಂದು ಪುತ್ಥಳಿ ಇಡೋದಕ್ಕೆ ಪರ್ಮಿಷನ್ ಬೇಕು, ಪಾದಯಾತ್ರೆ ಮಾಡೋದಕ್ಕೆ ಪರ್ಮಿಷನ್ ಬೇಕು ಅಂತ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಅದು ಯಾವ ರೀತಿ ನಿಮ್ಗೆ ಯಾವ ಬಾಯಲ್ಲಿ ನಾವು ಬೈಬೇಕೋ ನಮಗಂತೂ ಅರ್ಥ ಆಗ್ತಾ ಇಲ್ಲ.
ಯಾರು ಕರೆಕ್ಟ್ ಮಾತಾಡು.
ಏನ್ ನಿಮ್ಮ ಪ್ರಾಬ್ಲಮ್ ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅಂಬೇಡ್ಕರ್ ಭವನದ ಹತ್ರ ಇಡ್ಬೇಕಾ, ಇಲ್ಲ ಅಂಬೇಡ್ಕರ್ ಹೆಸರಲ್ಲಿ ಯಾವ್ದಾದ್ರು ಜಾಗ ಇದ್ರೆ ಅಲ್ಲೇ ಇಡ್ಬೇಕಾ?
ಕರೆಕ್ಟ್.
ಆ ತರ ಏನಾದ್ರು ಕಾನೂನು ಇದೆಯಾ? ಆರ್ಟಿಕಲ್ 14 ಏನ್ ಹೇಳುತ್ತೆ, ಆರ್ಟಿಕಲ್ 12 ಏನ್ ಹೇಳುತ್ತೆ, ಆರ್ಟಿಕಲ್ 16 ಏನ್ ಹೇಳುತ್ತೆ? ನೀವು ಓದ್ಕೊಳ್ಳಿ ಒಂದ್ಸಲ. ವಿಧಾನಸೌಧದಲ್ಲಿ ಹೋಗ್ಬಿಟ್ಟು ಇಂಗ್ಲಿಷಲ್ಲಿ ಇನ್ನೊಂದ್ಸಲ ಮತ್ತೊಂದ್ರಲ್ಲಿ ಸಂವಿಧಾನದ ಬಗ್ಗೆ ಬಹಳಷ್ಟು ಬರೀತಾ ಹೇಳ್ತಾ ಇರ್ತಾರೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಜನಸಂಪಾದಕವಾಗಿ, ಮಾನವೀಯತೆಗಾಗಿ ನಾವೆಲ್ಲರೂ ಒಂದಾಗಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಏನೇನೋ ಹೇಳ್ತಾರೆ. ಇದೇ ನಾ ಮಾಡೋದು? ಹೇಳೋದು ಒಂದು, ಎದೆಯಲ್ಲೊಂದು, ಬಾಯಲ್ಲೊಂದು.
ಹಾಂ.
ಬಾಯಲ್ಲಿರೋದು ನಮ್ಗೆ ಬೇಕಾಗಿಲ್ಲ, ಎದೆಯಲ್ಲಿರ್ತಕ್ಕಂಥದ್ದು ಒರಿಜಿನಲ್ ಇದೆಯಲ್ಲ ಅದು ಆಚೆ ತೆಗಿರಿ.
ಹಾಂ.
ನಾನು ಹೇಳ್ತಾ ಇದ್ದೀನಿ ಈ ಮೂಲಕ, ಅವ್ರ ಜೊತೆಯಲ್ಲಿರ್ತಕ್ಕಂಥ ದಲಿತ ಪಟಾಲಂ ಬ್ಯಾಚ್ ಏನಿದೆ, ಬನ್ರಿ ಆಚೆ. ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥದ್ದೇನು, 3 ವರ್ಷಗಳಿಂದ 40,000 ಕೋಟಿ ದಲಿತರ ಹಣವನ್ನ ಸಿದ್ದರಾಮಯ್ಯ ಸರ್ಕಾರ ನುಂಗಿ ನೀರು ಕುಡಿತಾ ಇದ್ರೆ ಅವ್ರ ಪಟಾಲಂ ಜೊತೆ ಅವ್ರ ಜೊತೆ ಇದ್ದೀರಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು. ನಿಮ್ಗೆ ಪುತ್ಥಳಿ ಬಗ್ಗೆ ಇಷ್ಟು ಹೋರಾಟಗಳು ನಡೀತಾ ಇದೆ, ಇಲ್ಲಿಗೆ ಇರ್ತಕ್ಕಂಥವ್ರಿಗೆ ಬಂದು ರಾಜ್ಯ ಸಂಧಾನ ಮಾಡಕ್ ಹೊರಟಿರ್ತೀರಲ್ಲ, ನಿಮ್ಗೆ ಯಾವ ರೀತಿ ಬೈಬೇಕು? ನಾವು ಇರಬೇಕು. ಇಷ್ಟು ಗುಲಾಮಗಿರಿನ ನಾಚಿಕೆ ಆಗುತ್ತೆ ನಮ್ಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಪುತ್ಥಳಿ ಮಾಡೋದಕ್ಕೂ ಹಳೆ ಬಟ್ಟೆ ಸುತ್ತಿದ್ದಾರೆ ಅಂದ್ರೆ ಅವ್ರ ಪರವಾಗಿ ನಿಂತ್ಕೊಂತೀರ ಅಂತ ಹೇಳಿದ್ರೆ ನೀವು ಸಹ ಅಂಬೇಡ್ಕರ್ ದ್ರೋಹಿಗಳು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಿಜವಾದಂತ ದ್ರೋಹಿಗಳು ನೀವು. ಬನ್ನಿ ಆಚೆ, ಹೋರಾಟ. ನೀವ್ ಯಾವ ಪಕ್ಷದಲ್ಲಾದ್ರೂ ಇರ್ರಿ, ನಾವೇನು ಕೇಳೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದಾಗ ಯಾರೋ ಬಡವರಿಗೆ, ದಲಿತರೇ ಅಂತಲ್ಲ, ಯಾವ ಜಾತಿ ಬಡವರಿಗೆ ಅನ್ಯಾಯ ಆದ್ರೂ ಸಹ ನೀವು ಖಂಡಿಸಬೇಕಾಗಿರ್ತಕ್ಕಂಥದ್ದು ಕರ್ತವ್ಯ ಹೋರಾಟಗಾರರ ಮೇಲೆ ಇರುತ್ತೆ. ಹೋರಾಟಗಾರರೇ ಇವತ್ತು ಯಾವುದೋ ಒಂದು ಪಕ್ಷಕ್ಕೆ ಗುಲಾಮಗಿರಿ ಮಾಡೋದಕ್ಕೆ ಹೊರಡ್ತಾ ಇದ್ದೀರಾ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡಿ ಸಂಗತಿ ಇನ್ನೇನಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧರು, ಬಸವರು ನಿಮ್ಮನ್ನ ಕ್ಷಮಿಸೋದಿಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಎಷ್ಟೇ ಅಡಚಣೆಗಳು ಬರ್ಲಿ, ಚಿಂತಾಮಣಿಯಿಂದ ವಿಧಾನಸೌಧಕ್ಕೆ ತೆರಳೇ ತೆರಳ್ತೀವಿ. ಈ ಸರ್ಕಾರದ ಕಿವಿ ಹಿಂಡೇ ಹಿಂಡ್ತೀವಿ. ಎಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುತ್ಥಳಿ ಇದೆಯೋ ಅಲ್ಲೇ ನಾವು ಇನಾಗ್ರೇಷನ್ ಮಾಡೇ ಮಾಡ್ತೀವಿ ಅಂತ ಹೇಳೋದಕ್ಕೆ ನಾನು ಈ ಮೂಲಕ ಚಾಲೆಂಜ್ ಮಾಡ್ತಾ ಇದ್ದೇನೆ ಕಾಂಗ್ರೆಸ್ ಸರ್ಕಾರಕ್ಕೆ.